6 ತಿಂಗಳ ಕಾಲ ಸಸ್ಪೆಂಡ್ ಮಾಡಿರುವಂಥದ್ದು, ಇವೆಲ್ಲನೂ ಕೂಡ ಈ ಬಾರಿ ಅಧಿವೇಶನದಲ್ಲಿ ನಡೆದಿದೆ. ನನಗೆ ಅನ್ಸೋ ಪ್ರಕಾರ ಸಿದ್ದರಾಮಯ್ಯನವರು ವೀಲ್ ಚೇರ್ ಅಲ್ಲಿದ್ದಾರೆ, ಸಿದ್ದರಾಮಯ್ಯನವರು ವೀಲ್ ಚೇರ್ ಅಲ್ಲಿದ್ದಾರೆ. ಆದರೆ ಸರ್ಕಾರ ಇನ್ನು ವೀಲ್ಗೆ ಬಂದಿಲ್ಲ, ಇನ್ನು ತೆವಳ್ತಾ ಇದೆ, ತೆವಳ್ತಾ ಇರುವಂತ ಸರ್ಕಾರ. ಈ ಅಧಿವೇಶನದಲ್ಲಿ ಕಾಂಗ್ರೆಸ್ಸಿನ ಒಳಜಗಳ ಬೇಗುದಿ ಜ್ವಾಲಾಮುಖಿಯಂತೆ ಸ್ಫೋಟ ಆಗಿದೆ. ಕಾಂಗ್ರೆಸ್ಸಿನ ಮುಖವಾಡ ರಾಜ್ಯದ ಜನತೆ ಮುಂದೆ ಬೆತ್ತಲಾಗಿದೆ. ವಿಧಾನಸೌಧದಲ್ಲಿ ಸರ್ಕಾರ ತನ್ನನ್ನ ತಾನು ಸಮರ್ಥನೆ ಮಾಡಿಕೊಳ್ಳೋದರಲ್ಲಿ ಕಾನೂನಾತ್ಮಕವಾಗೂ ವೈಫಲ್ಯ ಆಗಿದೆ, ಜನಗಳ ಮುಂದೆನೂ ವೈಫಲ್ಯ ಆಗಿದೆ. ಹಿಂದೆ ಇವತ್ತೇನು ನಮ್ಮ 18 ಜನ ಶಾಸಕರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಕಾಂಗ್ರೆಸ್ ಅವರ ಹೇಳಿಕೆಯನ್ನ ನೋಡಿದೆ ನಾನು. ಸಭಾಧ್ಯಕ್ಷರ ಪೀಠಕ್ಕಲ್ಲ, ಆ ಡಯಾಸ್ಗೆ ಏರುವಂಥದ್ದು ಎಷ್ಟು ಸರಿ ಅಂತ ಹಲವಾರು ಸಚಿವರು ಮಾಧ್ಯಮದ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಷ್ಟು ಸರಿ? ಡಯಾಸು ಚೇರಲ್ಲ, ಚೇರಲ್ಲ, ಡಯಾಸು ಹತ್ತೋದು ಎಷ್ಟು ಸರಿ? ಅದರಿಂದ ಸರಿಯಾದಂತ ಕ್ರಮ ತೆಗೆದುಕೊಂಡಿದ್ದಾರೆ ಅಂತ. ಮಾನಗೇಡಿ ಕಾಂಗ್ರೆಸ್ ಅವರೇ, ಮಾನಗೇಡಿ ಕಾಂಗ್ರೆಸ್ ಅವರೇ, ಸಭಾಪತಿ ಸ್ಥಾನದಲ್ಲಿ ಕೂತಿದ್ದಂಥ ಧರ್ಮೇಗೌಡರನ್ನ ಆ ಚೇರಿಂದ ಎಳೆದು ಚೇರ್ ಮೇಲೆ ಕೂತ್ಕೊಂಡು ಅವ್ರನ್ನ ಒಡೆದು ಅವ್ರನ್ನ ಬಟ್ಟೆ ಹರಿದು ಅದಾದ್ಮೇಲೆ ಅವರು ಆತ್ಮಹತ್ಯೆ ಮಾಡ್ಕೊಂಡ್ರು, ಅದು ಬೇರೆ ಪ್ರಶ್ನೆ. ಇದು ಇಷ್ಟೆಲ್ಲ ಮಾಡಿ ನೀವು ಯಾವ ಮುಖ ಇಟ್ಕೊಂಡು bjp ಯವರು ಧರಣಿ ಮಾಡಿದ್ದೇ ತಪ್ಪು ಅಂತ ಹೇಳ್ತಾ ಇದ್ದಾರೆ, ಹೇಳ್ತೀರಾ? ನಾವು ಪ್ರಮುಖವಾಗಿ ಸಂವಿಧಾನ ಬಾಹಿರವಾಗಿ 4% ರಿಸರ್ವೇಶನ್ ಮುಸ್ಲಿಮರಿಗೆ ಧರ್ಮಾಧಾರಿತ ಮುಸ್ಲಿಂ ಮೀಸಲಾತಿಯನ್ನ ಡಾಕ್ಟರ್ ಅಂಬೇಡ್ಕರ್ ಅವರು ಅವರ ಸಂವಿಧಾನ ರಚನೆ ಸಂದರ್ಭದಲ್ಲೇ ವಿರೋಧ ಮಾಡಿದ್ರು.
ಹಲವಾರು ಅವತ್ತಿನ ಕೋಟ್ ಕೊಡ್ತೀನಿ ನಿಮ್ಗೆ ಬೇಕಾದ್ರೆ. ಮುಸ್ಲಿಂ ನಾಯಕರೇನಿದ್ರು, ನಂತರ ಪುಸ್ತಕ ಇದೆ, ತರ್ಸಪ್ಪ ಅದು ಪುಸ್ತಕ ಇದೆ. ಆ ಸಂವಿಧಾನದ ಕರಡು ಸಮಿತಿಯ ಸದಸ್ಯರೇನಿದ್ದಾರೆ, ಅಲ್ಲಿದ್ದಂಥ ಮುಸಲ್ಮಾನರು ಹೇಳಿದ್ದಾರೆ, ಏನ್ ನಮ್ಮನ್ನ ದೂರ ಮಾಡಬೇಕು ಅಂತ ಹೇಳಿದ್ದೀರಾ, ಹಿಂದೂ ಮತ್ತು ಮುಸಲ್ಮಾನರನ್ನ ಬೇರೆ ಬೇರೆ ಮಾಡಕ್ಕೆ ಈ ತರ ಮಾಡ್ತಾ ಇದ್ದೀರಾ ಅಂತ ಮುಸಲ್ಮಾನಿನ ಅವತ್ತಿನ ನಾಯಕರು, ಆ ಸಭೆಯಲ್ಲಿದ್ದಂಥ ನಾಯಕರು ಹೇಳಿದ್ದಾರೆ ಅವತ್ತಿದ್ದಂಥ ಮುಸಲ್ಮಾನರು ಹೆಂಗಿದ್ರು ಅನ್ನೋದು. ಅವತ್ತಿದ್ದ ಮುಸಲ್ಮಾನರು ಹೇಗಿದ್ರು ಅನ್ನೋದಕ್ಕೆ ಇದೊಂದು ಉದಾಹರಣೆಯನ್ನ ನಾನು ಕೊಡ್ತಾ ಇದ್ದೀನಿ. ತಜ್ಮುಲ್ಲಾ ಹುಸೇನ್, ಬಿಹಾರದವರು, ಮುಸ್ಲಿಂ, ಅವ್ರು ಹೇಳಿದ್ದಾರೆ, ತಮ್ಮ ಕನ್ನಡಕವನ್ನ ಬದಲಾಯಿಸಿಕೊಳ್ಳಿ ಮಾನ್ಯ ಸಭಾಧ್ಯಕ್ಷರೇ, ಅಂದ್ರೆ ಮುಸ್ಲಿಮರ ಪರವಾಗಿ ಮಾತಾಡುತ್ತೇನೆ, ಮುಸ್ಲಿಮರಿಗೆ ಯಾವುದೇ ಮೀಸಲಾತಿ ಇರಕೂಡದು. ಪ್ರಪಂಚದ ಯಾವುದೇ ಪ್ರಜಾತಾಂತ್ರಿಕ ಅಭಿವೃದ್ಧಿ ದೇಶದಲ್ಲೂ ಕ್ಷೇತ್ರಗಳ ಮೀಸಲಾತಿ ಎಂಬುದೇ ಇಲ್ಲ. ಇಂಗ್ಲೆಂಡಿನ ನೋಡಿ ಆ ಥರದ್ದೆಲ್ಲ ಹೇಳಿದ್ದಾರೆ. ನಮಗೆ ಮುಸ್ಲಿಮರಿಗೆ ಯಾವುದೇ ಮೀಸಲಾತಿ ಬೇಕಿಲ್ಲ, ನಮಗೆ ಮುಸ್ಲಿಮರು ಯಾವುದೇ ರಿಯಾಯಿತಿ ಬೇಕಿಲ್ಲ, ನಮಗೆ ಮುಸ್ಲಿಮರಿಗೆ ಯಾವುದೇ ಸುರಕ್ಷತೆ ಬೇಕಿಲ್ಲ, ನಾವು ದುರ್ಬಲರಲ್ಲ. ಈ ರಿಯಾಯಿತಿ ನಮಗೆ ಒಳ್ಳೆಯದರ ಬದಲು ಕೆಡುಕನ್ನೇ ಮಾಡುತ್ತದೆ. ಇದು ಅವತ್ತಿನ ಸಮಿತಿಯಲ್ಲಿದ್ದಂಥ ತಾಜ್ ಮಹಲ್ ಹುಸೇನ್ ಬಿಹಾರದವರವರು ಅವರು ಹೇಳಿರುವಂಥದ್ದು.